Hello friends, ಇವತ್ತಿನ ನಮ್ಮ ಕತೆ ಅಪಾಯದಲ್ಲೂ ಉಪಾಯ. ಅತ್ಗೆ ಸೂರ್ಯ ಕೆಂಪಗೆ ಭೂಮಿ ಮಡಿಗೆ ಹೋಗ್ತಿದ್ದಾನೆ. ಒಂದ್ ವೇಳೆ ನಮ್ಮೂರಲ್ಲಿ ಈ ದೆವ್ವಗಳು ಮಾಡುವ ದೌರ್ಜನ್ಯಗಳನ್ನು ನೋಡಕ್ಕಾಗ್ದೆ ಅವ್ರ ಅಮ್ಮಗ್ ಹೇಳೋಕ್ ಹೋಗ್ತಿದ್ದಾನೇನೋ. ನಮ್ಮೂರಲ್ಲಿ ಈ ದೆವ್ವಗಳು ಏನೇನ್ ದೌರ್ಜನ್ಯ ಮಾಡ್ತಿದೆ ಅಂತ ಅವ್ರಿಗೆಂಗ್ ಗೊತ್ತಾಗತ್ತೆ? ಅವ್ರು ಹೋದ್ಮೇಲೆ ತಾನೇ ದೆವ್ವಗಳ ಆಟ ಶುರುವಾಗೋದು. ತುಂಬಾ ಹೊತ್ತು ನಾವಿಲ್ಲಿದ್ರೆ ಆಮೇಲೆ ಸುಬ್ಬನ್ಗಾಗಿದ್ ಕತೆನೇ ನಮ್ಗೂ ಆಗತ್ತೆ. ಬಾ ಹೋಗೋಣ, ಬೇಗ ಮನೆಗೆ ಹೋಗಿ ಸೇರೋಣ. ಹೌದತ್ಗೆ, ಸುಬ್ಬಯ್ಯನ ಪಾಪ ಸಾಯಿಸಿ ಮರಕ್ಕೆ ನೇತಾಕಿದ್ದನ್ನೆಲ್ಲ ಜ್ಞಾಪಕ ಮಾಡ್ಕೊಂಡ್ರೆ ತುಂಬಾ ಭಯ ಆಗತ್ತೆ. ಬನ್ನಿ ಬನ್ನಿ, ಬೇಗ ಮನೆಗ್ ಹೋಗೋಣ. ಹಂಗಂತ ಇಬ್ರು ಬೇಗ ಬೇಗ ಅವ್ರ ಮನೆಗೆ ಹೊರಡ್ತಾರೆ. ಆಗ ದಾರಿಯಲ್ಲಿ ಶಂಕರ್ನ ಅವರು ನೋಡ್ತಾರೆ. ಏನಯ್ಯ, ಯಾರ್ ನೀನು? ನಿನ್ನನ್ ಯಾವಾಗ್ಲೂ ಈ ಊರಲ್ಲಿ ನೋಡಿಲ್ಲ ನಾನು.
ಹೌದಮ್ಮ, ನಾನು ಈ ಊರಿಗೆ ಇವತ್ತೇ ಬಂದಿದ್ದೀನಿ. ಯಾವುದಾದ್ರೂ ಧರ್ಮಛತ್ರ ಇದೆ ಅಂತ ಕೇಳಿಕೊಂಡು ನೋಡ್ತಾ ಇದ್ದೀನಿ. ಆದರೆ ಎಲ್ಲಿ ನೋಡಿದ್ರೂ ಯಾರೂ ಕಾಣಿಸ್ತಾನೇ ಇಲ್ಲ. ಬಾಗಿಲು ತಟ್ಟಿದ್ರೂ ಯಾರೂ ತೆಗೀತಾ ಇಲ್ಲ. ಯಾಕೆ?
ಅದು ದೊಡ್ಡ ಕತೆ, ಸರಿ ಬಿಡು. ನಮ್ ಮನೆಯ ಕೊಟ್ಟಿಗೆಯಲ್ಲಿ ಇವತ್ ರಾತ್ರಿಗೆ ಮಲ್ಕುವಂತೆ ಬಾ. ಕತ್ಲ ಹಾಕ್ತಿದ್ದಂಗೆ ಈ ಊರಲ್ಲಿ ಆಚೆ ಇರೋದು ಒಳ್ಳೇದಲ್ಲ, ಪ್ರಾಣಕ್ಕೆ ಅಪಾಯ. ಹಂಗಂತ ಶಂಕರಯ್ಯನ ಕೂಡ ಜೊತೆ ಕರ್ಕೊಂಡು ಹೋಗ್ತಾರೆ. ಶಂಕರಯ್ಯನ ಮನೆಗೆ ಕರ್ಕೊಂಡು ಹೋದ ನಂತರ ಅವ್ರಿಗೆ ಬೇಕಾದ ಆಹಾರ ಸೌಕರ್ಯ ಕೂಡ ಮಾಡಿಕೊಡ್ತಾರೆ ಲಚ್ಚಿ ಮತ್ತೆ ಅವರ ಗಂಡ.
ಯಾವುದಾದ್ರೂ ಊರಿಗೆ ಬಂದರೆ ಅಲ್ಲೇನಾದರೂ ಅಪಾಯ ಇದೆಯೋ ಇಲ್ವೋ ಇದ್ರೆ ತಿಳ್ಕೋಬೇಕಲ್ಲ ಮರಿ. ನನ್ನ ಹೆಂಡ್ತಿ ನಿನ್ನ ನೋಡಿರ್ಲಿಲ್ಲ ಅಂದ್ರೆ ಎಂಥ ಕೃತ್ಯ ಆಗ್ತಿತ್ತು ಗೊತ್ತಾ? ಅಸಲಿಗೆ ನಿಮ್ಮ ಊರಲ್ಲಿ ಏನಾಗ್ತಿದ್ಯೋ ಸ್ವಲ್ಪ ವಿವರವಾಗಿ ಹೇಳ್ತೀರಾ? ರಾತ್ರಿ ಆಗ್ತಿದ್ದಂಗೆ ಊರಲ್ಲಿ ಒಂದು ದೆವ್ವ ತಿರುಗುತ್ತೆ. ಎಲ್ಲಾರ ಮನೆ ಬಾಗ್ಲು ತಟ್ತಾ ಇರುತ್ತೆ. ಯಾರಾದ್ರೂ ಬಾಗಿಲು ತೆಗೆದ್ರಂದ್ರೆ ಅವರನ್ನ ಸಾಯಿಸ್ಬಿಡುತ್ತೆ.
ಹಂಗಂತ ಮಾತಾಡ್ತಿದ್ದಂಗ್ಲೇ ದೊಡ್ಡ ದೊಡ್ಡ ಗೆಜ್ಜೆಗಳ್ ಹಾಕ್ಕೊಂಡು ಅದರ ಶಬ್ದದೊಂದಿಗೆ ದೆವ್ವ ಕಿರ್ಚುತ್ತಾ ನಡೀತಿರುತ್ತೆ.
ನೋಡಿದ್ಯಾ ಮರಿ, ಅದೇ ಅದೇ ಆ ದೆವ್ವ. ಅದನ್ನ ನೋಡಿದ್ರು ಅಪಾಯನೇ. ಅದಕ್ಕೆ ಎಲ್ಲಾರ ಮನೆಗೂ ಬಾಗ್ಲಾಕೊಂಡು ಹೀಗೆ ಇರ್ತಾರೆ.
ಇದೆಲ್ಲ ಕೇಳಿದ ಶಂಕರಯ್ಯಗೆ ಏನೋ ಅನುಮಾನ ಬರುತ್ತೆ.
ದೆವ್ವಗಳಿಗೆ ಮನುಷ್ಯರನ್ನ ಸಾಯಿಸೋದೇ ಲಕ್ಷ್ಯ ಆಗಿದ್ರೆ ಹೆಂಗ್ ಬೇಕಾದರೂ ಸಾಯಿಸುತ್ತೆ. ಆದರೆ ಹೀಗೆ ಆಚೆ ಬರೋರ್ನ ಮಾತ್ರ ಸಾಯಿಸುತ್ತೆಂದ್ರೆ ನನಗೇನೋ ಅನುಮಾನವಾಗಿದೆ. ನಾಳೆ ಬೆಳಗ್ಗೆ ಊರಿನ ಮುಖ್ಯಸ್ಥರನ್ನ ಭೇಟಿ ಆಗ್ತೀನಿ. ಅವ್ರಿಗೆ ಈ ವಿಷಯ ಹೇಳ್ತೀನಿ. ಆಗಿ ಸಮಸ್ಯೆ ಏನಂತ ಗೊತ್ತಾಗ್ಬಿಡುತ್ತೆ.
ಹಂಗಂತಾನೆ. ಆಮೇಲೆ ಊಟ ಮಾಡಿದ ನಂತರ ಎಲ್ಲರೂ ಮಲ್ಕೋತಾರೆ. ಮಾರನೇ ದಿನ ಬೆಳಗಾಗಿದ ತಕ್ಷಣ ಊರ್ ಸರ್ಪಂಚ್ ಹತ್ರ ಹೋಗ್ತಾನೆ ಶಂಕರಯ್ಯ.
ದಣಿ, ನನ್ನ ಹೆಸರು ಶಂಕರ, ಪಕ್ಕದೂರಿಂದ ಬಂದಿದ್ದೀನಿ. ಇಲ್ಲಿರೋ ಸಮಸ್ಯೆ ತಿಳ್ಕೊಂಡಿದ್ದೀನಿ. ಆದರೆ ನನಗದು ನಿಜವಾದ ದೆವ್ವ ಅಂತ ಅನ್ನಿಸ್ತಾ ಇಲ್ಲ. ನಾವೇನೋ ಒಂದು ಉಪಾಯನ ಕಂಡುಹಿಡಿದು ಅದ್ರ ವಿಚಾರ ಏನಂತ ತಿಳ್ಕೋಬೇಕು. ನೋಡ್ಮರಿ, ಯಾವುದೋ ಊರಿಂದ ಇಲ್ಲಿಗೆ ಬಂದಿದೀಯ. ಇಲ್ಲಿ ಸಮಸ್ಯೆ ಏನಂತ ನಿನಗೇಂಗ್ ಗೊತ್ತಾಗುತ್ತೆ? ಹೆಚ್ಚಾಗಿ ಯೋಚನೆ ಮಾಡದೆ ಇಲ್ಲಿಗೆ ನೀನು ಯಾವ ಕೆಲಸದ ಮೇಲೆ ಬಂದಿದ್ಯೋ ಆ ಕೆಲಸ ನೋಡ್ಕೊಂಡು ಹೊರಟೋಗು. ನಮ್ಮೂರಿನ ಸಮಸ್ಯೆ ಹೆಂಗೆ ತೀರಿಸ್ಕೋಬೇಕು ಅಂತ ನಮಗೆ ಗೊತ್ತಿಲ್ಲ ಅನ್ಕೊಂಡಿದ್ಯಾ?
ಇಲ್ಲಾಂದ್ರೆ ಬೇರೆ ಊರಿನಿಂದ ನೀನು ಬಂದು ಬಗೆಹರಿಸ್ಬೇಕಂತ. ಇಷ್ಟು ದಿನಗಳಿಂದ ನಾವು ಕಾಯ್ತಾ ಇದ್ವಿ ಅಂತ ಅನ್ಕೊಂಡಿದ್ಯಾ? ಇನ್ನು ಹೊರಟೋಗು
ಹಂಗಂತ ಕೋಪದಿಂದ ಅಂತಾನೆ. ಆ ತಕ್ಷಣ ಊರು ಸರ್ಪಂಚ್ ಹೇಳಿದ ಮಾತಿಗೆ ಏನ್ ಮಾತಾಡ್ಬೇಕು ಅಂತ ಅರ್ಥ ಆಗ್ದೆ ಅಲ್ಲಿಂದ ಹೋಗ್ತಾನೆ. ಆದ್ರೆ ಅವನು ಅವನ ಕೈ ಚೀಲವನ್ನು ಅಲ್ಲೇ ಬಿಟ್ಬಿಟ್ ಬರ್ತಾನೆ. ಆದ್ರಿಂದ ಮತ್ತೆ ಹೋಗ್ತಾನೆ.
ಲೈ ಸಾಂಬಿಗ, ನಮ್ಮ ಬಗ್ಗೆ ಇವನು ಹೊರಗಡೆ ಹೇಳೋ ರೀತಿ ಇದ್ದಾನೆ. ಏನ್ ಮಾಡ್ಬೇಕು ಹೇಳಿದಾನೆ? ಆವತ್ತು ಸುಬ್ಬಯ್ಯನ ಹಿಂಗ್ ಕೊಂದಿಯೋ ಹಂಗೆ ಸಾಯ್ಸಾಕ್ಬಿಟ್ಟು ದೇವದ ಮೇಲೆ ಹಾಕ್ಬಿಡು. ಈ ಭಯದಿಂದ ಪ್ರಜೆಗಳಿನ್ಯಾವತ್ತೂ ಹೊರಗೆ ಬರೋದಿಲ್ಲ. ಆಗ ನಾವು ಪ್ರಶಾಂತವಾಗಿ ಗುಪ್ತ ನಿಧಿನ ತಗೋಬೋದು.
ಹಂಗಂತ ಅವ್ರ್ ಮಾತಾಡ್ಕೊಂಡಿದ್ದು ಎಲ್ಲ ಶಂಕರಂ ಕೇಳಿಸ್ಕೊತಾನೆ. ಸ್ವಲ್ಪತ್ತಾದ ನಂತರ ಏನೂ ಗೊತ್ತಿಲ್ದಿರೋ ತರ ಆ ಸರ್ಪಂಚಿನ ಬಳಿ ಹೋಗ್ತಾನೆ.
ದಣಿ, ನೀವು ಹೇಳಿದ್ದು ಕೇಳಿದ ಮೇಲೆ ನಿಜನೇ ಅನ್ನಿಸ್ತಾ ಇದೆ ದಣಿ. ನಾನು ಕೂಡ ದೇವಕ್ಕೆ ಭಯ ಪಡ್ತಾ ಇದ್ದೀನಿ. ಊರಿನ ಜನಗಳಿಗೂ ಕೂಡ ಸಾಯಂಕಾಲ ಆದ್ಮೇಲೆ ದೇವ ತಿರುಗುತ್ತೆ ಅಂತ ಹೊರಗಡೆ ಬರಬೇಡಿ ಅಂತ ನೀವು ಹೇಳಿದ್ರೆ ಅಂತ ಹೇಳ್ದೇನಿ ದಣಿ. ಬರ್ತೀನಿ ದಣಿ.
ಆ ಊರ್ ಸರ್ಪಂಚ್ ಶಂಕರಂ ಅವನ್ ದಾರಿಗ್ ಬಂದಿದಾನೆ ಅಂತ ಅನ್ಕೊಂಡು ಸರಿ ಅಂತ ಅಂತಾನೆ. ಆಮೇಲೆ ಶಂಕರ್ ಮತ್ತೆ ಭೀಮನ ಮನೆಗೆ ಹೋಗ್ತಾನೆ.
ಏನಪ್ಪ ದನಿಗಳು ಏನು ಹೇಳಿದ್ರು? ದೇವನ ಅವ್ರು ಕೂಡ ನೋಡಿದ್ರಂತೆ, ತುಂಬ ಅಪಾಯದು ಅಂತ ಹೇಳಿದ್ರು. ಎಷ್ಟೇ ಆದರೂ ಜಾಗ್ರತೆ ಅಂತ ಇರಬೇಕು ಅಂತ ಹೇಳಿದ್ರು. ತುಂಬ ಕ್ರೂರಿ ದೇವ ಅಂತೆ. ಅದಕ್ಕೆ ನಾವು ಪ್ರಾಣನ ಕಾಪಾಡೋದಕ್ಕೋಸ್ಕರ ಒಂದು ಕೆಲಸ ಮಾಡೋಣ. ನಮ್ಮ ಮನೆಗಳಲ್ಲೂ ಸಹ ನಮಗೆ ಅಪಾಯ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಎಲ್ಲರೂ ಹೋಗಿ ಊರಿನ ಗುಡಿಯಲ್ಲಿ ರಾತ್ರಿ ತಲೆ ಮರೆಸ್ಕೊಳ್ಳೋಣ. ಆಗ ದೇವ ಗುಡಿಗೆ ಬರೋಲ್ಲ, ಹಾಗಾಗಿ ನಾವು ಸುರಕ್ಷಿತವಾಗಿರ್ಬೋದು. ಹೌದು, ಒಳ್ಳೆ ಆಲೋಚನೆನೇ ಮಾಡಿದೀಯಾ. ಈಗಲೇ ಹೋಗಿ ಊರಲ್ಲಿ ಎಲ್ಲರಿಗೂ ಹೇಳ್ತೀನಿ. ಎಲ್ಲರೂ ಸಂಜೆ ಆಗ್ತಿದ್ದಂಗೆ ಗುಡಿಗೆ ಹೋಗೋಣ ಅಂತ ಊರವ್ರಿಗೆ ಹೇಳ್ತೀನಿ.
ಎಲ್ಲಾರ್ಗೂ ಹೇಳ್ಬರೋಣ ಅಂತ ಭೀಮ ಹೋಗ್ತಾನೆ. ಸಾಯಂಕಾಲ ಆದ ನಂತರ ಊರಲ್ಲಿರೋ ಜನರೆಲ್ಲಾರೂ ದೇವಸ್ಥಾನದಲ್ಲಿ ಬಚ್ಚಿಟ್ಕೋತಾರೆ. ರಾತ್ರಿ ಆಗಿದ ತಕ್ಷಣ ಊರ್ ಸರ್ಪಂಚ್ ಸಾಂಬಿಗೆ ದೆವ್ವವೇಷ ಹಾಕಿ
ಲೈ, ಊರಲ್ಲಿ ಒಂದ್ಸರಿ ನೋಡ್ಕೊಂಬಾ, ಇನ್ನು ಯಾರಾದರೂ ಹೊರಗಡೆ ಇದ್ದಾರಾ ಅಂತ ನೋಡು. ಯಾರಾದರೂ ಇದ್ರೆ ದೇವತರ ಭಯಪಡಿಸಿ ಮನೆ ಒಳಗಡೆ ಕಳಿಸು. ಯಾರು ಇಲ್ಲ ಅಂದರೆ ಕೂಡಲೇ ಬಂದ್ಬಿಡು, ನಮ್ಮ ಕೆಲಸ ಶುರು ಮಾಡೋಣ
ಹಂಗಂತಾನೆ. ಮತ್ತೆ ಸಾಂಬಯ್ಯ ಅವ್ರು ಹೇಳಿದ ತರಾನೇ ಊರೆಲ್ಲ ಸುತ್ತಾಡಿ ಯಾರೂ ಮನೆಯಿಂದ ಆಚೆ ಇಲ್ಲ ಅಂತ ತಿಳ್ಕೊಂಡು ಮತ್ತೆ ಸರ್ಪಂಚ್ ಮನೆಗೆ ಬರ್ತಾನೆ.
ದಣಿ, ಯಾರೂ ಹೊರಗಡೆ ಇಲ್ಲ ದಣಿ, ನಮ್ಮ ಕೆಲಸ ನಾವು ಮಾಡ್ಕೋಬೋದು. ಬನ್ನಿ, ಕೂಡಲೇ ನಾವು ಕೆಲಸ ಮಾಡೋಣ
ಹಂಗಂತ ಅವ್ರಿಬ್ರು ಅಲ್ಲಿಂದ ಹೊರಡ್ತಾರೆ.
ಲೈ, ಗುಡಿ ಆವರಣದಲ್ಲಿ ಹೆಚ್ಚಾಗಿ ಗುಪ್ತ ನಿಧಿಗಳು ಸಿಗುತ್ತೆ ಅಂತ ಬೆಳಗ್ಗೆ ನಮ್ಮ ಗುರುಗಳು ಹೇಳಿದ್ರು. ಅಲ್ಲಿಗೆ ಹೋಗಿ ನಮ್ಮ ಕೆಲಸ ಮಾಡೋಣ ನಡಿ.
ಹಂಗಂತ ದೇವಸ್ಥಾನದ ಒಳಗೆ ಹೋಗಿ ಅಗೆಯಲು ಪ್ರಾರಂಭಿಸ್ತಾರೆ. ಅದನ್ನ ಗಮನಿಸಿದ ಶಂಕರಯ್ಯ ಊರ್ ಜನರ್ನೆಲ್ಲಾರ್ನೂ ಶಬ್ದ ಮಾಡ್ದೆ ಮೆತ್ತಗೆ ಅವ್ರು ಅಗಿತಿರುವ ಅದು ಜಾಗಕ್ಕೆ ಕರ್ಕೊಂಡ್ ಹೋಗ್ತಾನೆ. ಊರು ಜನರೆಲ್ಲಾರೂ ಆ ದೃಶ್ಯವನ್ನು ಕಂಡು ತುಂಬಾ ಆಶ್ಚರ್ಯ ಪಡ್ತಾರೆ.
ಪ್ರಜೆಗಳೇ, ನೋಡಿದ್ರಾ? ಯಾವ ದೆವ್ವನೂ ಇಲ್ಲ, ಭೂತನೂ ಇಲ್ಲ. ಈ ಮನುಷ್ಯ ಊರಲ್ಲಿರೋ ಗುಪ್ತನಿಧಿಗಳನ್ನ ಹುಡ್ಕೋಕೆ ಅನುಕೂಲವಾದ ಸಮಯ ರಾತ್ರಿ. ಹಾಗಾಗಿನೇ ದೆವ್ವದ ನಾಟಕ ಆಡಿ ನೀವು ಯಾರು ರಾತ್ರಿ ಹೊರಗಡೆ ಬರ್ದಂಗೆ ಮಾಡಿದಾನೆ. ಸುಬ್ಬಯ್ಯ ಇವ್ರ ಆಟ ನೋಡ್ದ ಅಂತ ಅವನ್ನ ಸಾಯಿಸಿ ದೇವದ ತಲೆ ಮೇಲೆ ಹಾಕಿ ನಿಮಗೆಲ್ಲ ಇನ್ನಷ್ಟು ಭಯ ಹುಟ್ಟಿಸಿದಾನೆ. ಇದು ನಿಜವಾದ ವಿಷಯ.
ಹಂಗಂತ ಅಂದಿದ್ ತಕ್ಷಣ ಆ ಊರಿನ ಸರ್ಪಂಚ್ ಭಯದಿಂದ ಹಿಂಗೆ ಜೋರಾಗಿ ಕಿರ್ಚುತ್ತಾನೆ.
ಇಲ್ಲ, ಇವನು ಹೇಳೋದೆಲ್ಲ ಸುಳ್ಳು. ಇದೆಲ್ಲ ಯಾರು ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಳ್ಳೋಕೆ ನಾನು ನಿಮ್ಮ ಹಾಗೆ ಇಲ್ಲಿಗೆ ಬಂದಿದ್ದೀನಿ. ಇಷ್ಟರಲ್ಲಿ ಸಾಂಬಿಗನ ಇದನ್ನ ಮಾಡ್ತಾ ಇರೋದನ್ನ ನೋಡಿ ನಿಲ್ಸೋದಕ್ಕೆ ಬಂದಿದ್ದೀನಿ. ಎಲ್ಲದಕ್ಕೂ ಕಾರಣನೋ ಇಲ್ಲಿ ನೋಡಿ, ಈ ಸಾಂಬಿಗಾನೆ. ಇದರಲ್ಲಿ ನನ್ನ ಕೈವಾಡ ಏನಿಲ್ಲ. ಓಹೋ, ಹಿಂಗ್ ಮಾತು ತಿರುಗಿಸ್ತಾ ಇದ್ದೀರಾ? ಎಷ್ಟು ದಿನ ನನ್ನ ಕೈಲಿ ಕೆಲಸ ಎಲ್ಲ ಮಾಡಿಸ್ಕೊಂಡು ಈಗ ನೀವು ಸಿಗ ಹಾಕೊಂತಿದ್ದಂಗೆ ತಪ್ಪೆಲ್ಲ ನಂದೆ ಅಂತ ಇದ್ದೀರಾ. ನೋಡಿ, ಇದೆಲ್ಲ ಇವ್ರು ಮಾಡು ಅಂದ್ರು ನಾನು ಮಾಡಿದ್ದೀನಿ.
ಹಂಗಂತಾನೆ ಸಾಂಬಿ.
ಇಬ್ರು ಸೇರಿ ಊರವ್ರಿಗೆಲ್ಲ ಮೋಸ ಮಾಡಿ ಅಕ್ರಮವಾಗಿ ಹಣ ಸಂಪಾದನೆ ಮಾಡಬೇಕು ಅನ್ಕೊಂಡ್ರಿ. ಇದು ತಪ್ಪು ಮಾತ್ರ ಅಲ್ಲ, ಮೋಸ, ಅನ್ಯಾಯ. ಇಂಥವ್ರು ನೀವು ಇನ್ನೊಂದು ಕ್ಷಣ ಕೂಡ ಊರಲ್ಲಿರೋಕೆ ಯೋಗ್ಯ ಇಲ್ಲ. ಕೂಡ್ಲೆ ಊರು ಬಿಟ್ಟು ಹೋಗ್ತಾ ಇರ್ಬೇಕು. ಇದು ನನ್ನೊಬ್ಬನ ಮಾತು ಮಾತ್ರ ಅಲ್ಲ, ಊರವ್ರ ಮಾತೆಲ್ಲಾನು ಇದೆ.
ಹಂಗಂತಂದಿದ್ ತಕ್ಷಣ ಆ ಊರಿನ ಪ್ರಜೆಗಳು ಸರ್ಪಂಚ್ನ ಮತ್ತೆ ಸಾಂಬಿನ ಒಡೆದು ಅಲ್ಲಿಂದ ಕಳ್ಸ್ಬಿಡ್ತಾರೆ. ಅವ್ರು ಒಡೆಯೋ ಹೊಡ್ತಕ್ಕೆ ತಡ್ಕೊಳಕ್ಕಾಗ್ದೆ ಅವ್ರಿಬ್ರು ಅಲ್ಲಿಂದ ಓಡೋಗ್ಬಿಡ್ತಾರೆ. ಅಯ್ಯ, ಇಷ್ಟು ದಿನ ಇವ್ನಿಷ್ಟ ಅನ್ಯಾಯ ಮಾಡ್ತಾನೆ ಅಂತ ಅನ್ಕೊಂಡಿರ್ಲಿಲ್ಲ. ಇವ್ನ ಭಾಗವತ ಎಲ್ಲ ನಮಗೆ ತಿಳಿಸಿ ತುಂಬಾ ಒಳ್ಳೇದ್ ಮಾಡ್ದೆ. ನಮ್ಮ ಊರು ಜನರ ಪರವಾಗಿ ನಿಮಗೆ ಕೃತಜ್ಞತೆ ತಿಳಿಸ್ಕೊತೀನಿ.
ಇದು ನಿಮ್ಮೂರಲ್ಲ, ನಮ್ಮ ಊರು. ನಾನು ಈ ಊರಿಗೆ ಬಂದು ಇಲ್ಲೇ ಇರಬೇಕು ಅನ್ಕೊಂಡಿದ್ದೀನಿ. ಇನ್ಮೇಲಿಂದ ಇಲ್ಲೇ ಇರಬೇಕು ಅಂತ ಅನ್ಕೊಳ್ತಾ ಇದ್ದೀನಿ. ತುಂಬ ಸಂತೋಷ ಇವರೇ. ಇನ್ಮೇಲೆ ನಮ್ಮನೆ ಒಂಥರ ನಮ್ಮನೆಯಲ್ಲೇ ಇದ್ಬಿಡು.
ಹಂಗಂತಂತಾನೆ ಭೀಮ. ಅದಕ್ಕೆಲ್ಲರೂ ಸಂತೋಷ ಪಡ್ತಾರೆ. ಆ ದಿನದಿಂದ ಶಂಕರಂ ಭೀಮನ ಮನೆಯಲ್ಲೇ ಇರ್ತಾ ಊರಿನ ಜನರಿಗೆ ಎಲ್ಲಾರ್ಗೂ ಬೇಕಾದ ಸಹಾಯ ಮಾಡ್ತಾನೆ.
ಆಯ್ತು, ಅವರಿಬ್ಬರನ್ನ ಊರಿಂದ ಹೊರಗಡೆ ಹಾಕಿದ್ರಿ ಸರಿ. ಆದರೆ ಈ ರೀತಿ ಕೆಟ್ಟ ಆಲೋಚನೆ ಇರುವಂಥ ಜನರು ಎಲ್ಲಿಗೆ ಹೋದರೂ ಇದೇ ರೀತಿನೇ ಮಾಡ್ತಾ ಇರ್ತಾರೆ. ಇಲ್ಲಿನ ಪ್ರಜೆಗಳು ಬಾಧೆ ಪಟ್ಟಂಗೆ ಬೇರೆ ಊರಲ್ಲಿ ಇನ್ಯಾರೋ ಬಾಧೆ ಪಡ್ತಾರಲ್ಲ. ಹಾಗಾಗಿ ನಾನೊಂದು ಕೆಲಸ ಮಾಡ್ತೀನಿ, ಅವರೆಲ್ಲೇ ಇದ್ರು ಅವ್ರನ್ನ ಹುಡುಕಿ ರಾಜನ ಹತ್ರ ಕೊಡಬೇಕು. ಇದಕ್ಕೆ ಮುಂಚೆ ಈ ಕೆಲಸ ಮಾಡಬೇಕಾಗಿತ್ತು, ಆದರೂ ಈಗಲೂ ಏನು ಕೈ ಮೀರಲಿಲ್ಲ.
ಹಂಗಂತ ಅವ್ರಿಬ್ಬರ್ನ ಹುಡ್ಕೋ ಕೆಲ್ಸದಲ್ಲಿ ಊರೂರು ತಿರುಗ್ತಿರ್ತಾನೆ ಶಂಕರಯ್ಯ. ಇವತ್ತಿಗೆ ಇದೇ ಕತೆ. ಇನ್ನೊಂದು ಕಥೆಯ ಜೊತೆಗೆ ಮತ್ತೊಮ್ಮೆ ಭೇಟಿಯಾಗೋಣ.